ನಮಸ್ಕಾರ ವೀಕ್ಷಕರೇ, ಗುರುಗಳೇ ನಮಸ್ಕಾರ.
ನಮಸ್ತೆ.
ನೀವು ಲಾಸ್ಟ್ ಎಪಿಸೋಡಲ್ಲಿ ಹೇಳಬೇಕಾದ್ರೆ ವೀರಬ್ರಹ್ಮಯ್ಯ ಸ್ವಾಮಿಗಳದ್ದು ಮೂಲ ಮಂತ್ರ ಯಾವ ರೀತಿ ಅದನ್ನು ಪಠನೆ ಮಾಡಬೇಕು, ಅದನ್ನು ಆ ಪವರ್ನ ಯಾವ ರೀತಿ ಬಳಸ್ಕೋಬೇಕು, ಅದರಿಂದ ಎನರ್ಜಿ ಇದೆ, ಆ ಶಕ್ತಿನ ಬಳಸ್ಕೊಂಡಾಗ ಬೇರೆ ಏನೆಲ್ಲ ಅನುಕೂಲಗಳಿದ್ದಾವೆ, ಆ ಬಗ್ಗೆ ನೀವು ನೆಕ್ಸ್ಟ್ ಮಾತಾಡೋಣ ಅಂತೇಳಿ ಅಲ್ಲಿಗೆ ನಿಲ್ಲಿಸಿದ್ರಿ.
ಹೌದು ಹೌದು, ಏನು ಹೌದು ಹೌದು ಹೌದು, ಕರೆಕ್ಟ್.
ಸೊ ದಯವಿಟ್ಟು ಇವಾಗ ಅದು ಶುರು ಮಾಡಿ ನಮ್ಮ ವೀಕ್ಷಕರಿಗೆ ತಿಳಿಸ್ಕೊಡಿ.
ಹೌದು, ಖಂಡಿತ. ಎಲ್ರಿಗೂ ಪ್ರಥಮ ನಮಸ್ಕಾರ. ಹಿಂದಿನ ನಾವು ಸಂಚಿಕೆಯಲ್ಲಿ ಹೇಳಿದ್ವಿ ವೀರಬ್ರಹ್ಮೇಂದ್ರ ಸ್ವಾಮಿಗಳವರ ಮೂಲ ಮಂತ್ರನ, ಅದರಿಂದ ಪಠನೆ ಮಾಡೋದ್ರಿಂದ ಏನು ಪ್ರಯೋಜನಗಳು, ಯಾವ್ಯಾವ ರೀತಿ ಯಾವ್ಯಾವ ಪ್ರಯೋಜನ ಅಂತ.
ಹ್ಞೂ ಹೌದು. ಹ್ಞೂ
ಇವತ್ತು ನಾವು ಒಂದು ಮಾತು ಹೇಳೋದಕ್ಕೆ ಇಷ್ಟಪಡ್ತೀರಿ. ಒಂದೊಂದಕ್ಕೆ ಒಂದೊಂದು ಮಂತ್ರಗಳಿದೆ ಅದರಲ್ಲಿ.
ಅದರಲ್ಲೇ.
ಅಂದರೆ ಈ ಕೆಲವೊಂದು ಒಂದೊಂದು ಸಮಸ್ಯೆಗಳಿಗೆ ಒಂದೊಂದು ಮಂತ್ರಗಳು.
ಹ್ಞೂ
ಈಗ ನಮ್ಮ ಆಧ್ಯಾತ್ಮಿಕದಲ್ಲಿ ಅದರ ಸಾಮವೇದ ಎಲ್ಲ ವೇದಗಳಲ್ಲೂ ಬರ್ತಕ್ಕಂಥದ್ದು
ಹ್ಞೂ
ಒಂದಕ್ಕೆ ಒಂದು ಪರಿಹಾರ. ಈಗ ನಮ್ಗೆ ಹೇಗೆ ಅಂತ ಹೇಳಿದ್ರೆ, ಒಂದು ಕಾಯಿಲೆಗೆ ಒಂದು ಔಷಧಿ ಅಂತ ಹೇಳ್ತಾರೆ, ಒಂದಕ್ಕೆ ಒಂದು, ಒಂದು ಪೂಜೆಗೆ ಒಂದು ಮಂತ್ರ, ಇದು ಆಗಲ್ಲ.
ಹ್ಞೂ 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 ಹಾಂ,
ಎಲ್ಲ ಒಂದು ಈ ಕೆಲಸ ಕಾರ್ಯಗಳು ಆಗಬೇಕಂದ್ರೂ ಕೂಡ ಒಂದೇ ಮಂತ್ರ, ಇದು ಮೂಲ ಮಂತ್ರ. ಅದಕ್ಕೆ ಅನುಕೂಲ.
ತುಂಬ ಅನುಕೂಲ ಆಗುತ್ತೆ. ಹ್ಞೂ
ಇದು ನೋಡಿ, ಈ ವೀರಬ್ರಹ್ಮೇಂದ್ರ ಸ್ವಾಮಿಗಳವರ ಅಂತ ಮೂಲ ಮಂತ್ರನ ಅಂತಲೇ ಇಟ್ಟಿದ್ದಾರೆ. ಅದು
ಓಕೆ, ಅಂದರೆ ಇದು ಬಿಗಿನಿಂಗ್ ಫಸ್ಟು ಇದು, ಆಮೇಲೆ ಬೇರೆ ಒಂದು ಅನ್ನೋ ಥರ ಮೂಲ ಮಂತ್ರ.
ಅದೇನಿಲ್ಲ, ಇದೇ ಮೂಲ ಮಂತ್ರ. ಮೂಲ ಅಂದರೆ ಇದೆ.
ಓಕೆ ಓಕೆ ಹಾಂ.
ನೋಡಿ, ಓಂ ರೀಂ ಕ್ಲೀಂ ಶ್ರೀಂ ಶಿವಾಯ ವೀರಬ್ರಹ್ಮಣೇ ನಮಃ ಅಂತ, ಅದು ಮೂಲ ಮಂತ್ರ ಅಂತ ನಮ್ಮ ವೀರಬ್ರಹ್ಮೇಂದ್ರ ಸ್ವಾಮಿಗಳ ಕಾಲಜ್ಞಾನದಲ್ಲಿ ಅದರಲ್ಲೆಲ್ಲದರಲ್ಲೂ ಉಲ್ಲೇಖನ ಮಾಡಿರೋದು.
ಹ್ಞೂ ಹ್ಞೂ ಹ್ಞೂ
ಆ ಮೂಲ ಮಂತ್ರದ ಶಕ್ತಿ, ವೀರಬ್ರಹ್ಮೇಂದ್ರ ಸ್ವಾಮಿಗಳವರ ಮೂಲ ಮಂತ್ರದ ಶಕ್ತಿ ಹೆಂಗೆ ಅಂದರೆ, ನಾವು ನಿಮ್ಗೆ ಹೇಳಿದ್ರಿ, ಎಲ್ಲದಕ್ಕೂ ಒಂದೇ ಮಂತ್ರ.
ಹ್ಞೂ ಹ್ಞೂ
ಎಲ್ಲದಕ್ಕೂ ನನಗೆ ಕಷ್ಟ ಇದೆ, ಒಂದೇ ಮಂತ್ರ.
ಹಾಂ,
ನನಗೆ ದುಡ್ಡು ಬೇಕು, ದುಡ್ಡನ್ನು ಸಂಪಾದನೆ ಮಾಡಿ, ಅದೇ ಮಂತ್ರ.
ಓಕೆ,
ಮನೆ ಕಟ್ಟಬೇಕು, ಅದೇ ಮಂತ್ರ. ಹೇಗೆ, ಯಾವ ರೀತಿ ಉಪಯೋಗಿಸ್ಕೊಳ್ಳೋದು, ಯಾವ ಥರ ಆಗುತ್ತೆ ಸಂಕಲ್ಪ?
ಹೌದು. ಕೆಲಸ ಯಾವ ಥರ ಆಗುತ್ತೆ ಇದು? ಸಂಕಲ್ಪ ಇಟ್ಕೊಂಡು ಆ ಮಂತ್ರ ತಗೊಳ್ಳೋದಾ?
ಹೌದು, ಖಂಡಿತವಾಗಿ ಅದನ್ನು ಸಾಕ್ಷಿಗಳು ಕೂಡ ಇದೆ.
ಹಾಂ ಹಾಂ,
ಸಾಧ್ಯವಾದರೆ ಅವರನ್ನು ಕರೆಸಿ ನಮ್ಮ
ವೀಕ್ಷಕರಿಗೆ ತೋರಿಸ್ಬೋದು.
ಖಂಡಿತವಾಗಿ ತೋರಿಸಿ ಅವರ ಅನುಭವಗಳನ್ನು ಕೂಡ ಹೇಳೋದಕ್ಕೆ, ಹೇಳ್ಸೋದಕ್ಕೆ ನಾವು ಇಷ್ಟಪಡ್ತೀವಿ.
ಹ್ಞೂ ಹ್ಞೂ ಪ್ರಯತ್ನ ಪಡೋಣ.
ನಿಮ್ಮೆಲ್ಲರೂ ಒಪ್ಪಿಗೆ ಇದ್ದರೆ ಮಾತ್ರ ಕರೆಸಿ ಅವರನ್ನು
ಇಲ್ಲ, ಮುಂದಿನ ದಿನಗಳಲ್ಲಿ ಪ್ರಯತ್ನ ಪಡೋಣ.
ಖಂಡಿತ. ನೋಡಿ, ಕಾಲಜ್ಞಾನದ್ದು 5000 ಜಪ ಮಾಡಿದ್ರೆ ಲಕ್ಷ್ಮೀ ಪ್ರಾಪ್ತಿಯಾಗುತ್ತೆ ಅಂತ ಹೇಳಿದ್ದಾರೆ.
ಹ್ಞೂ ಹ್ಞೂ ಹ್ಞೂ
ಅದು ಹೇಳಿರ್ತಕ್ಕಂಥದ್ದು ನಮ್ಮ ನಂದಾಚಾರ್ಯ ಸ್ವಾಮಿಗಳು.
ಓಕೆ, 5000 ಬಾರಿ ಜಪ.
ಜಪ ಮಾಡಿ, ಜಪ ಮಾಡಿ
ಈಗ ಏನು ಮೂಲ ಮಂತ್ರ ಇತ್ತು ಇದು 5000 ಸರಿ.
ಅದನ್ನೇ ಸಿದ್ಧಿ 5000 ಜಪ. ಒಂದು ಈಗ ನೀವು ಹೇಳ್ತೀರಿ ಹೆಂಗೆ ಒಂದ್ಸಲಿ 5000 ಹೆಂಗಾಗ್ಬಿಡುತ್ತೆ ಗುರುಗಳೇ, ಭಾಳ ಕಷ್ಟ ಆಗುತ್ತೆ ಟೈಮ್ ತಗೊಂಡು.
ತುಂಬ ಟೈಮ್ ತೊಗೊಳುತ್ತೆ.
ಅದನ್ನು ಟೈಮ್ ತೊಗೊಂಡು ಮಾಡ್ಬೋದು ನೀವು. ದಿವಸಕ್ಕೆ ಸುಮಾರು ಒಂದು 100 ಮಾಡಿ, 200, 1000 ಆ ಥರ ಮಾಡೋ ಅಂಥದ್ದು.
ಹ್ಞೂ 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 ಹ್ಞೂ
ಆ ರೀತಿ ಮಾಡಿ ಭಕ್ತಿಯಿಂದ, ಶ್ರದ್ಧೆ ಭಕ್ತಿಯಿಂದ ಧೂಪ ನೈವೇದ್ಯಗಳು ನಿಮ್ಗೆ ಆವಾಗಲೇ ಹೇಳಿದ್ರೆ ಒಂದು ಕೀರ್ತನೆಗಳಲ್ಲಿ ಭಕ್ತಿಯಿಂದ ಧೂಪ ನೈವೇದ್ಯಗಳಿಂದ ಮಾಡಿ ಆ ಕಾಲಜ್ಞಾನನ ಒಂದು ಅಧ್ಯಾಯನ ಓದಿ ಇದನ್ನು ಸಿದ್ಧಿ ಮಾಡ್ತಾ ಬಂದರೆ ಈ ಮಂತ್ರಗಳು ಏನಿದೆನೋ ಅದನ್ನು 1000 ಜಪ ಮಾಡೋದು.
ಹೌದು ಹೌದು. ಹ್ಞೂ
5000 ಜಪ ಮಾಡಿದ್ರೆ ಲಕ್ಷ್ಮೀ ಪ್ರಾಪ್ತಿ ಆಗುತ್ತೆ, ದರಿದ್ರ ತೊಲಗುತ್ತೆ ಅಂತ ಹೇಳಿದ್ದಾರೆ.
ಹ್ಞೂ ಅಂದರೆ ಅಂದರೆ ishwarya ಸಿಗುತ್ತೆ.
ಹೌದು, ಸಿಗುತ್ತೆ ಅಂತ ಹೇಳಿದ್ದಾರೆ.
ಹ್ಞೂ
ನಂತರ 10,000 ಜಪ ಮಾಡಿ.
ಹ್ಞೂ
10,000 ಜಪ ಮಾಡಿದ್ರೆ ನಿಮ್ಮ ಮನೆ ತಂದವ್ರಿಗೆಲ್ಲ ಒಳ್ಳೆಯದಾಗುತ್ತೆ ಅಂತ ಹೇಳಿದ್ದಾರೆ.
Full total family. Okay.
ಒಳ್ಳೆಯದು. 1 ಲಕ್ಷ ಜಪ ಮಾಡಿದ್ರೆ ನೀನು ಯಾವ ರೀತಿ ಅಂದ್ಕೊಳ್ತೀಯ ಆ ರೀತಿ ಮನೆ ಕಟ್ಬೋದು ನೀನು. ಆ ರೀತಿ ಒಂದು ದಾರಿಗಳು ಬಿಡುಗಡೆ ಆಗುತ್ತೆ.
ಅಂದರೆ ಹೇಳಿದ ನೆನಪು, ನಾವು ಯಾವುದನ್ನು ಆಸೆ ಪಡ್ತೀವೋ ಅದು ಸಿಗುತ್ತೆ ಅನ್ನೋ ಥರ ಆಗುತ್ತೆ.
ಅದಕ್ಕೆ ಇದು ಕೌಂಟಿಂಗ್ ಇದೆ.
ಓಕೆ.
ಇಷ್ಟು ಸಾವಿರ ಜಪ ಮಾಡಿದ್ರೆ ಒಂದು ನಮಗೆ ಲಾಭದಾಯಕ. ಒಂದು ಒಂದಕ್ಕೆ ಒಂದೊಂದು ಪರಿಹಾರ.
ಹ್ಞೂ ಹ್ಞೂ
ಈಗ ಮಠ ಮಂತ್ರಕ್ಕೆ ಒಂದು ಇಷ್ಟು ಸಾವಿರ ಜಪ ಮಾಡು, ಕಷ್ಟಕ್ಕೆ ಈ ರೀತಿ, ದರಿದ್ರಗಳಿಗೆ ಈ ರೀತಿ, ವ್ಯಾಧಿಗಳಿಗೆ, ಕಾಯಿಲೆಗಳಿಗೆ ಇಷ್ಟು ಜಪ ಮಾಡಿದೆ ಅದು ಜಪದಿಂದ ಪಾರಾಗುತ್ತೆ.
ಹ್ಞೂ ಓಕೆ. ಹ್ಞೂ
ಈ ಮಂತ್ರ ಜಪವನ್ನು ಮಾಡೋದ್ರಿಂದ ಹಲವಾರು ದೋಷಗಳು, ಕಷ್ಟಗಳು, ನಾವು ಮನಸ್ಸಲ್ಲಿ ಅನ್ಕೊಂಡಿರ್ತಕ್ಕಂಥ ಸಂಕಲ್ಪಗಳು ಏನು ಮಾಡ್ಕೊಂಡಿರ್ತಾವೋ ಅದೆಲ್ಲ ಸರಾಗವಾಗಿ ನಡ್ಕೊಂಡು ಹೋಗುತ್ತೆ.
ಹ್ಞೂ ಹ್ಞೂ ಹ್ಞೂ
ನಾವು ಆಗೋದೇ ಇಲ್ಲ ಅಂತ ಕೂತಿರ್ತೀವಿ.
ಹ್ಞೂ ಹ್ಞೂ ಹ್ಞೂ
ಇದನ್ನು ಮಾಡ್ತಾ ಶ್ರದ್ಧೆ ಭಕ್ತಿಯಿಂದ ಮಾಡಿದ್ರೆ ಖಂಡಿತವಾಗಿ ಆಗುತ್ತೆ.
ಸೂಪರ್.
ಅದಕ್ಕೆ ಒಂದು ಸಾಕ್ಷಿಗಳು ಕೂಡ ಇದೆ, ನಾವುಗಳು ಕೂಡ, ನಂತರ ಇನ್ನೂ ಇತರೆ ಸಾಕ್ಷಿಗಳು ಕೂಡ ಇದೆ. ಅವ್ರು ಯಾವ ರೀತಿ ಮಾಡಿಕೊಂಡ್ರು, ಅವ್ರ ಜೀವನ ಯಾವ ರೀತಿ ಟರ್ನ್ ಆಯಿತು.
ಹ್ಞೂ ಹ್ಞೂ
ಅವರು ಕೂಡ ಒಂದು ಸಾಧಕರು, ಜ್ಯೋತಿಷಿಗಳು ಕೂಡ, ದೊಡ್ಡ ಜ್ಯೋತಿಷ್ಯ ವಿದ್ವಾಂಸರವರು, ನಮ್ಮ ತಂದೆಯವ್ರ ಶಿಷ್ಯರು ಕೂಡ ಅವರು.
ಹ್ಞೂ ಹ್ಞೂ ಓಕೆ. ಹ್ಞೂ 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 ಹ್ಞೂ
ಅವರನ್ನು ಕರೆಸಿ ನಿಮ್ಮೆಲ್ಲರೂ ಒಪ್ಪಿಗೆ ಇದ್ದರೆ ನಮ್ಮ ಕ್ಯಾಮ್ರಾ ಮುಂದೆ ಒಂದ್ಸಲ ಕರೆಸಿ ಮಾತಾಡ್ಸೋಣ.
ಖಂಡಿತ ಗುರುಗಳೇ, ಯಾಕಂದರೆ ಇದೊಂದು ಪರಿಹಾರ ನಮಗೆ ಸಾಮಾನ್ಯವಾಗಿ ಬೇರೆ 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 ಪರಿಹಾರಗಳು ಇಲ್ಲ, ಒಂದು ಕಡೆ ದೇವಸ್ಥಾನಕ್ಕೆ ಹೋಗಿ ಬರೋದು, ಇಲ್ಲ ಈ ಥರದ್ದೊಂದು ಹೋಮನೋ, ಈ ಥರದ್ದೊಂದು ಪೂಜೆನೋ, ಈ ಥರ ಪರಿಹಾರಗಳು ಅವು ರೆಗ್ಯುಲರಾಗಿ ನಾವು ನೋಡ್ತಾ ಇದ್ದೀವಿ.
ಅದು ನೆಕ್ಸ್ಟ್ ತೊಗೊಳೋಣ.
ಈಗ ನೀವು ಹೇಳಿದ್ದು ಬಂದು ತುಂಬ ಸಿಂಪಲ್ ಮೆಥಡು, ಬಟ್ ಇಲ್ಲಿ ಜಪ ಮಾಡಬೇಕು.
ಹೌದು, ಜಪ ಅಂದರೆ ನೋಡಿ, ನಿಮ್ಮ ಕಾಯಿಲೆಗೆ ನೀವೇ ಗುರು.
ಹಾಂ, ತುಂಬ ಚೆನ್ನಾಗೈತೆ.
ನಿಮ್ಮ ಕಾಯಿಲೆನ ತೊಲಗಿಸ್ಬೇಕಂದ್ರೆ ನೀವೇ ಗುರು ಆಗಬೇಕು ಅಂತ
ಅಂದರೆ ಔಷಧಿ ಇಲ್ದಂಗೆ ಏನೂ ಇಲ್ದಂಗೆ ಇದು ತೊಲಗಿಸುವಂಥದ್ದು ಸಮಸ್ಯೆಗಳನ್ನ.
ತೊಲಗಿಸೋ ಅಂಥದ್ದು, ಸಿದ್ಧಿ ಮಾಡ್ಕೊಳ್ಳೋ ಅಂಥದ್ದು. ಆ ರೀತಿ ಹಲವಾರು ಆ ಜಪ ನಿಯಮ ಯಾವ ರೀತಿ ಮಾಡಬೇಕು ಅದ್ರ ಬಗ್ಗೆ ಕೊಡ್ತಕ್ಕಂಥ.
ಹ್ಞೂ ಹ್ಞೂ
ಈಗ ಜಪ ಮಾಡಬೇಕಂದ್ರೆ ಕೆಲವರು ನೋಡಿ ಒಂದು ನಗು ಬರುತ್ತೆ ಅವ್ರು ಮಾಡೋ ಚೇಷ್ಟೆಗಳು. ಕೆಲವ್ರು ಮಾಡೋರಿಗೆ, ಕೆಲವ್ರು ಇರ್ತಾರೆ ಹಿಂಗೇ ಕೂತ್ಕೊಂಡಿರ್ತಾರೆ ಈ ಥರ ನಿದ್ದೆ ಮಾಡೋ ಥರ. ಏನು ಮಾಡ್ತಿದ್ದೇನೆ? ಜಪ ಮಾಡ್ತಿದ್ದೇನೆ ಅಂತಾರೆ.
<laughs> ನಿದ್ದೆ ಮಾಡ್ತಾ ಗೊತ್ತಾಗಲ್ಲ.
ಜಪ ಮಾಡ್ತಿರ್ತಾರೋ ಮಲಗಿರ್ತಾರೋ ಅಂದಿದ್ದೆ ಒಂದು ಗೊತ್ತಾಗೋದಿಲ್ಲ.
ಹಾಂ
ಜಪ ಮಾಡೋ ವಿಧಿ ವಿಧಾನಗಳಿದೆ.
ಹಾಂ ಹಾಂ.
ಯಾವ ಸಮಯದಲ್ಲಿ ಜಪ. ಈಗ ಕೆಲವರು ಎಲ್ಲೋ ಸುಮ್ಮನೆ ಸಮಯ ಸಿಕ್ಕರೆ ಸಾಕು ಕೂತ್ಕೊಂಡ್ಬಿಡೋದು ಜಪ ಮಾಡೋಕ್ಕೆ.
ಯಾವಾಗಂದರೆ ಹ್ಞೂ.
ಏನೋ ಅದಕ್ಕೆ ಸ್ಥಳದ ಮಹಿಮೆ ಬೇಕಾಗತ್ತೆ.
ಓಕೆ.
ಜಪ ಮಾಡ್ತಕ್ಕಂಥ ರೀತಿ ವಿಧಾನಗಳು, ಯಾವ ಸ್ಥಳದಲ್ಲಿ ಕೂತು ಮಾಡಬೇಕಾಗತ್ತೆ, ಯಾವ ದಿಕ್ಕಲ್ಲಿ ಮುಖ ಮಾಡಿ ಕೂತ್ಕೊಬೇಕು, ಕೂತ್ಕೊಳ್ಳೋ ರೀತಿಗಳೇ ಆಗಿರಬೇಕು, ನಾವು ಕೂತ್ಕೊಳ್ತಕ್ಕಂಥ ವಸ್ತ್ರಗಳು,
ಹ್ಞೂ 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 ಹ್ಞೂ. ಹಾಂ ಹಾಂ. ಭೂಮಿ ಮೇಲೆ ನಾವು ಹಾಸ್ಕೊಳ್ಳೋದು.
ವಸ್ತ್ರ ಯಾವ ರೀತಿ, ಅದನ್ನು ಮುಂದಿನ ಕಾರ್ಯಕ್ರಮದಲ್ಲಿ ಈ ಕಾಲಜ್ಞಾನ ವಿಚಾರ ಮಾಡುವಾಗ ಆ ವೀರಬ್ರಹ್ಮೇಂದ್ರ ಸ್ವಾಮಿಗಳ ಮಂತ್ರ ಏನು, ಅದನ್ನು ಯಾವ ರೀತಿ ಸಿದ್ಧಿ ಮಾಡ್ಕೊಬೇಕು, ಕುಳಿತುಕೊಳ್ತಕ್ಕಂಥ ರೀತಿ, ಅದನ್ನು ಒಂದು ಪ್ರಯೋಗ ಮಾಡಿ ನಮಗೆ ಅನುಕೂಲ ಆಗಂಥ ರೀತಿಗಳು ಯಾವ ಥರ ನಿಧಾನಕ್ಕೆ ಎಳೆ ಎಳೆಯಾಗಿ ಬಿಚ್ಚಿಡ್ತಾ ಖಂಡಿತವಾಗಿ ಪ್ರಾಕ್ಟಿಕಲ್
ಹ್ಞೂ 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 ಹ್ಞೂ. ಅದನ್ನು ಪ್ರಾಕ್ಟಿಕಲಾಗಿ ಮಾಡಿ ತೋರಿಸೋದಾ? ಯಾಕಂದರೆ ನಾವು ಹೇಳೋದು ಎಷ್ಟು ಅರ್ಥ ಆಗುತ್ತೋ ಗೊತ್ತಿಲ್ಲ, ಪ್ರಾಕ್ಟಿಕಲಾಗಿ ಮಾಡಿ ತೋರಿಸಿದ್ರೆ ಆ ವಿಧಾನ ಕಂಪ್ಲೀಟಾಗಿ ಅಂಡರ್ಸ್ಟ್ಯಾಂಡಿಂಗ್ ಆಗಿಬಿಡುತ್ತೆ, ಗೊತ್ತಾಗುತ್ತೆ.
ಖಂಡಿತ ಖಂಡಿತ ತೋರಿಸೋಣ. ಖಂಡಿತವಾಗಿ ಖಂಡಿತವಾಗಿ.
ಹ್ಞೂ.
ಅಂದರೆ ಒಂದು ಕೂತ್ಕೊಳ್ಳೋದು ರೀತಿಗಳು ಗೊತ್ತಿದೆ ನಮಗೆ, ಅದು ಹೆಸರುಗಳು ಗೊತ್ತಿಲ್ಲ.
ಹೌದು. ಹ್ಞೂ ಹ್ಞೂ.
ಈ ಆಸನ ಅದು ಅಂತ ಎಲ್ಲ ಹೇಳ್ತಾರೆ.
ಆ ಹೆಸರುಗಳು ಬೇಡ ಹೇಳೋದು, ಬಟ್ ಕುತ್ಕೊಂಡು ಈ ರೀತಿ ಮಾಡೋದು ಅಂತ ಗೊತ್ತಾದರೆ.
ಯಾಕೆ ಅಂತ ಹೇಳ್ತೀರಿ ಅಂದರೆ ಅದನ್ನು ಕೂಡ ಹೇಳಿ ಇದು ಹೆಸರೇನಂತ ಹೇಳ್ತಾರೆ. ಯಾಕೆ ಅಂತ ಹೇಳಿದ್ರೆ ನಾವು ಯಾವತ್ತೂ ನಮ್ಮ ಗುರುಗಳನ್ನ ನಾವು ಪ್ರಶ್ನೆ ಮಾಡಿದವರಲ್ಲ.
ಹ್ಞೂ. ಇದು ಯಾವುದು ಇದು ಯಾವುದು ಅಂತ ಕ್ವಶನ್ಗೆ ಹೇಳಿದೆ, ಅವ್ರು ಏನು ಮಾಡ್ತಾವ್ರೋ ಅದನ್ನು ಮಾಡೋದು ಅಷ್ಟೇ.
ನಾವು ನಮ್ಮ ಗುರುಗಳ ಹತ್ರ ಪ್ರಶ್ನೆ ಮಾಡಿರೋದು ಒಬ್ಬರ ಹತ್ರ ಮಾತ್ರ, ನಮ್ಮ ಸಂಗೀತ ಗುರುಗಳ ಹತ್ರ.
ಹಾಂ ಹಾಂ.
ಬೇರೆ ಇತರೆ ಗುರುಗಳ ಹತ್ರ ನಾವು ಯಾವುದನ್ನು ಕೂಡ ಪ್ರಶ್ನೆ ಮಾಡಿ ಹೇಳಿಸ್ಕೊಂಡಿಲ್ಲ, ಕೇಳಲೂ ಇಲ್ಲ.
ಹ್ಞೂ ಹ್ಞೂ ಹ್ಞೂ.
ಇದುವರೆಗೂ ಇದೇನು ಅದೇನು ಅಂತ ಕೇಳಲೂ ಇಲ್ಲ. ಈ ಥರ ಕೂತ್ಕೊಂಡು ಈ ಥರ ಸಿದ್ಧಿ ಮಾಡು ಅಷ್ಟೇ, ಈ ಥರ ಕೂತ್ಕೊ ಅಂತ ಹೇಳೋರು ಅಷ್ಟೇ ಕೂತ್ಕೊಳ್ತಾ ಇದು ಏನಕ್ಕೆ ಅಂತಲೇ ಕೇಳ್ತಿಲ್ಲ, ಈ ರೀತಿ ಮಾಡು ಅಷ್ಟೇ ಮಾಡ್ತಿದ್ವಿ ಹೊರತು ಮಾಡ್ತಿರ್ಲಿಲ್ಲ.
ಹಾಂ ಹಾಂ. ಹ್ಞೂ
ಅದಕ್ಕೋಸ್ಕರ ಇದೇನು ಅಂತ ಗೊತ್ತಿಲ್ಲ ನಮ್ಗೆ, ಹಿಂಗೆ ಮಾಡ್ಬೋದು ಅಂತ ಗೊತ್ತು, ಅದೇನು ಅಂತ ಅದು ಹೆಸರು ಗೊತ್ತಿಲ್ಲ ಅಷ್ಟೇ.
ಹ್ಞೂ.
ಆ ರೀತಿ
ಆ ಹೆಸರು ನಮ್ಗೆ ಅವಶ್ಯಕತೆ ಇಲ್ಲ, ಯಾಕಂದರೆ ನೀವು ಅದನ್ನು ಪ್ರಾಕ್ಟಿಕಲಾಗಿ ಮಾಡಿ ತೋರಿಸ್ಬಿಟ್ರೆ ಅದು ಎಲ್ಲರಿಗೂ ಅರ್ಥ ಆಗುತ್ತೆ.
ಖಂಡಿತ ತೋರ್ಸೋದಕ್ಕೆ ನಾವು ಇಷ್ಟಪಡ್ತೀವಿ. ಹೌದು,
ನೆಕ್ಸ್ಟ್ ಯಾರಾದರೂ ಇಂಟ್ರೆಸ್ಟ್ ಇದ್ದು ಈ ಥರದ್ದೊಂದು ಜಪ ತಪ ಮಾಡೋರಿಗೆ ಅನುಕೂಲ ಆಗುತ್ತೆ.
ಖಂಡಿತ ಖಂಡಿತವಾಗಿ ತೋರಿಸೋದು,
ಸೊ ಇದೊಂದು ಮಂತ್ರ, ಮೂಲ ಮಂತ್ರ ತಿಳಿಸ್ಕೊಟ್ಟಿದ್ದೀರಾ. ನೆಕ್ಸ್ಟ್ ಅದು ಯಾವ ರೀತಿ ಮಾಡಬೇಕು, ಯಾವ ಟೈಮಲ್ಲಿ ಮಾಡಬೇಕು ಅನ್ನೋದನ್ನು ತಿಳಿಸ್ಕೊಟ್ರೆ ಅದು ನಮ್ಮ ವೀಕ್ಷಕರಿಗೆ ತುಂಬ ಹೆಲ್ಪ್ ಆಗುತ್ತೆ.
ಖಂಡಿತ ತಿಳಿಸ್ಕೊಡ್ತೀವಿ, ಖಂಡಿತ ತಿಳಿಸ್ಕೊಡ್ತೀವಿ.
ಅದನ್ನು ಮುಂದಿನ ಎಪಿಸೋಡಲ್ಲಿ.
ಇನ್ನು ಮುಂದಿನ ಕಾರ್ಯಕ್ರಮದಲ್ಲಿ ಕಾಲಜ್ಞಾನಗಳು, ಪವಾಡಗಳ ಬಗ್ಗೆ ನಡೀತಕ್ಕಂಥ ಘಟನೆಗಳ ಬಗ್ಗೆ ಇಂದಿನ ಕಾರ್ಯಕ್ರಮದಲ್ಲಿ ಹೇಳಿದೆ ಬ್ರಹ್ಮಾಂಡ ಅಂತ.
ಹ್ಞೂ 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 ಹ್ಞೂ. ಬ್ರಹ್ಮಾಂಡ. ಹ್ಞೂ
ಬ್ರಹ್ಮಾಂಡ ಅಂದರೆ ಏನು ಅಂತ ಎಲ್ಲರೂ ಒಂದು ಗೊಂದಲದಲ್ಲೇ ಇದ್ದೀವಿ.
ಹ್ಞೂ
ಎಷ್ಟೆಲ್ಲ ಇದೆ ಬ್ರಹ್ಮಾಂಡದ, ಹುಡುಕ್ತಾ ಹೋದರೆ ಮನುಷ್ಯನಿಗೆ ಕೊನೆಯೇ ಸಿಗ್ತಾ ಇಲ್ಲ ಬ್ರಹ್ಮಾಂಡದಲ್ಲಿ.
ಹ್ಞೂ ಹ್ಞೂ. ಹೌದು.
ಬ್ರಹ್ಮಾಂಡವನ್ನು ಸೃಷ್ಟಿ ಮಾಡಿದವರು ಯಾರು, ಹೇಗಾಯಿತು ಬ್ರಹ್ಮಾಂಡ ಮಾಡಿದವನು ಸೃಷ್ಟಿ ಹೇಗಾಯಿತು, ಎಲ್ಲಿಂದ ಆಯಿತು ಬ್ರಹ್ಮಾಂಡ, ಬ್ರಹ್ಮಾಂಡ ನಾವು ನೋಡಿನೇ ನಾವು ಈಚೆ ಬಂದಿರೋದು ಅಂತ ಒಬ್ಬ ಋಷಿಮುನಿ ಹೇಳ್ತಾರೆ.
ಹ್ಞೂ ಹ್ಞೂ. ಹೌದು. ಹ್ಞೂ ಹ್ಞೂ ಹ್ಞೂ.
ಯಾರು ಅಂದರೆ
ರಮಣ ಮಹರ್ಷಿಗಳ, ರಮಣ ಮಹರ್ಷಿನ, ರಮಣಶ್ರೀ ಸ್ವಾಮಿಗಳು.
ರಮಣಶ್ರೀ ಸ್ವಾಮೀಜಿಗಳು, ರಮಣಶ್ರೀ ಅವ್ರು ನಾವು ಬ್ರಹ್ಮಾಂಡ ನೋಡಿನೇ ಈಚೆ ಬಂದಿರೋದು ಅಂತ ಹೇಳ್ತಾರೆ.
ಓಕೆ ಓಕೆ.
ಪ್ರತಿಯೊಬ್ಬ
ಹಾಂ ಹಾಂ.
ಮನುಷ್ಯ ಬ್ರಹ್ಮಾಂಡನ ನೋಡಿ ಈಚೆ ಬರೋದು ಅಂತ ಹೇಳ್ತಾರೆ. ಅವರು ಹೋಲಿಕೆ ಮಾಡಿದರೆ ಬ್ರಹ್ಮಾಂಡವನ್ನು ತಾಯಿ ಗರ್ಭನೇ ಬ್ರಹ್ಮಾಂಡ ಅಂತ ಹೇಳಿದ್ದಾರೆ.
ಇದೇ ಕಾನ್ಸೆಪ್ಟಲ್ಲಿ ಬ್ರಹ್ಮಾಂಡ ಇದೆ ಅನ್ನೋ ಥರ ಒಂದು ಫೀಲಿಂಗ್ ಐತೆ ಮತ್ತೆ.
ಇದೆ ತಾಯಿ ಗರ್ಭದಲ್ಲಿ ನಾವೆಷ್ಟು ಕವಚವಾಗ ಇರ್ತೋ ಆ ರೀತಿ ಬ್ರಹ್ಮಾಂಡ ಕೂಡ ಅದೇ ಆಕಾರದಲ್ಲಿದೆ.
ಹಾಂ, ಹೌದು. ಹ್ಞೂ
ನಾವು ಬ್ರಹ್ಮಾಂಡ ನೋಡಿ ನೀವು ಹೊರಗಡೆ ಬಂದಿರೋದು, ಬ್ರಹ್ಮಾಂಡನ ಹುಡುಕ್ತಾ ಇದ್ದೀವಿ ಅಂತ ಹೇಳ್ತಾರೆ ರಮಣಶ್ರೀ.
ಹ್ಞೂ. ಬಟ್ ನಾವು ನೋಡಿದ್ದೀವಿ, ನಮ್ಗೆ ಅದನ್ನು ಮತ್ತೆ ಅದನ್ನು ನಮ್ಗೆ ಅರಿವಿಲ್ಲ, ಅದರ ಅರಿವಿಲ್ದಿರ ಮತ್ತೆ ಅದನ್ನೇ ಹುಡುಕ್ತಾ ಇದ್ದೀವಿ.
ಗೊತ್ತಾ? ಅರಿವಿಲ್ಲ. ಇವಾಗಲೂ ಕೂಡ ನಾವಿರೋದು ಬ್ರಹ್ಮಾಂಡ ತಾಯಿ ಗರ್ಭದಲ್ಲೇ ಇರೋದು.
ಹಾಂ,
ನಾವು ಇಷ್ಟೆಲ್ಲ ನಾವು ಏನು ಪುರಾಣಗಳು ಹೊಡಿತೀವಿ, ಮಾತು ಕತೆಗಳು, ಚರ್ಚೆಗಳು, ಓಡಾಟಗಳು, ನೋಟತೆಗಳು, ಇದೆಲ್ಲ ಮಾಡ್ತಿರೋದು ನಾವು ಭೂತಾಯಿ ಗರ್ಭದಲ್ಲಿ.
ಓಕೆ. ಹೌದು ಹೌದು.
ಒಂದು ಸೂಕ್ಷ್ಮವಾಗಿ ಯೋಚನೆ ಮಾಡಿದಾಗ, ಕೆಲವೊಂದು ನಾವು ಯೋಚನೆಗಳು ಮಾಡಿದಾಗ, ಕೆಲವೊಂದು ಗ್ರಂಥಗಳನ್ನು ನಾವು ಒಂದು ಓದಿದಾಗ ಇವೆಲ್ಲ ಅರ್ಥ ಆಗ್ತಾ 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 ಬರುತ್ತೆ.
ಹ್ಞೂ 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 ಹ್ಞೂ
ಈ ಬ್ರಹ್ಮಾಂಡದ ಬಗ್ಗೆ ಕಾಲಜ್ಞಾನ ಬ್ರಹ್ಮಾಂಡ ಅಂತ ಏನು ಹೇಳಿದ್ದಾರೆ, ಬ್ರಹ್ಮಾಂಡದಲ್ಲಿ ಎಷ್ಟು ಗ್ರಹಗಳಿದ್ವು, ಆ ಗ್ರಹಗಳೆಲ್ಲ ಎಷ್ಟು ನಶಿಸಿ ಹೋಗಿದ್ದಾವೆ,
ಹ್ಞೂ ಹ್ಞೂ. ಹಾಗಂದರೆ ಈಗ ಪ್ರೆಸೆಂಟು ಅವು ಇಲ್ಲ, ಓ, ಇನ್ನೂ ಜಾಸ್ತಿ ಇದ್ವಾ?
ಧ್ವಂಸ ಮಾಡಿರೋದು ವಸಂತರಾಯರು.
ಓ ಓಕೆ.
ಬ್ರಹ್ಮಾಂಡದಲ್ಲಿ 93 ಕೋಟಿ, ಬ್ರಹ್ಮಾಂಡದಲ್ಲಿ 93 ಕೋಟಿ ಗ್ರಹಗಳು.
ಹ್ಞೂ.
ನಾವಿವತ್ತು ನವಗ್ರಹಗಳು
ಬರೀ 9 ಕೌಂಟ್ ಇಟ್ಕೊಂಡಿದ್ದೀವಿ.
9 ಗ್ರಹಗಳು ಅಂತ ಹೇಳಿ ನಿಂತಿದ್ದರು.
ಹ್ಞೂ
93 ಕೋಟಿ
ಹ್ಞೂ ಹ್ಞೂ
ಅದನ್ನು ತೋರಿಸ್ತಾರೆ, ಉಲ್ಲೇಖನ ಮಾಡಿರೋಂಥದ್ದು.
ಹ್ಞೂ
93 ಕೋಟಿ ಗ್ರಹಗಳಿತ್ತಂತೆ ಬ್ರಹ್ಮಾಂಡದಲ್ಲಿ.
ಹ್ಞೂ ಹ್ಞೂ ಹ್ಞೂ.
ಯಾವುದು? ದುಷ್ಟಶಕ್ತಿ ಗ್ರಹಗಳು,
ಓ, ಅದರಿಂದ ತೊಂದರೆಗಳಾಗ್ತಾಯಿದ್ವು, ಅನುಕೂಲ ಆಗ್ತಾ ಇರಲಿಲ್ಲ.
ತೊಂದರೆಗಳಾಗ್ತವೆ. ಅದನ್ನು ಸಂಹಾರ ಮಾಡಿದ್ದಾರೆ.
ಹ್ಞೂ ಹ್ಞೂ ಹ್ಞೂ.
ಅದನ್ನು ಅವರು ಗ್ರಹ ಅಂತೇಳಿಲ್ಲ, ಕಲ್ಪಗಳು, ಬ್ರಹ್ಮಕಲ್ಪಗಳು ಅಂತ ಉಲ್ಲೇಖನ ಮಾಡಿರ್ತಕ್ಕಂಥದ್ದು.
Okay okay.
ಆ 93 ಕೋಟಿಯನ್ನು ಧ್ವಂಸ ಮಾಡಿರ್ತಕ್ಕಂಥವ್ರು ವೀರವಸಂತರಾಯರು. ಇನ್ನೂ ಇದ್ರ ಬಗ್ಗೆ ಮಾತಾಡ್ತಾ ಮಾತಾಡ್ತಾ ಹೋದರೆ ಹಲವಾರು ಸಮಯ ತಗೊಳುತ್ತೆ.
ಹ್ಞೂ
ಅದನ್ನು ಎಳೆ ಎಳೆಯಾಗಿ ಬಿಡಿಸಿರೋದಕ್ಕೆ ನಾವು ಇಷ್ಟಪಡ್ತೀವಿ. ಬ್ರಹ್ಮಾಂಡ ಅಂದರೆ ಏನು, ಬ್ರಹ್ಮಾಂಡ ಯಾಕೆ ಸೃಷ್ಟಿಯಾಯಿತು, ಅದನ್ನು ಸೃಷ್ಟಿ ಮಾಡಿದವ್ರು ಯಾರು ಅಂತಲೂ ಕೂಡ ಆ ಪ್ರಶ್ನೆಗೆ ಉತ್ತರ ಇದೆ.
ಹ್ಞೂ. ಹೌದು. ಹ್ಞೂ ಹ್ಞೂ
ನಾವಿವತ್ತು ಹೇಗೆ ಹುಟ್ಟುತ್ತಾ, ಎಲ್ಲಿ ಹುಟ್ಟುತ್ತಾ ಅಂತ ಕೆಲವೊಂದು ಪ್ರಶ್ನೆನೇ ಇಲ್ಲ.
ಹ್ಞೂ.
ನಿಮ್ಮಲ್ಲೇ ಒಂದು ಸಣ್ಣ ಪ್ರಶ್ನೆ ಕೇಳೋದಕ್ಕೆ ನಾವು ಇಷ್ಟಪಡ್ತೀವಿ.
ಹೌದು. ಹ್ಞೂ ಹ್ಞೂ.
ನಿಮ್ಮಪ್ಪ ಹೆಸರೇನು, ಅವ್ರ ತಾತ, ಹೋಗ್ತಾ ಹೋಗ್ತಾ ಗೊತ್ತೇ ಇಲ್ಲ ನಮಗೆ.
ಹೌದು, ನಮ್ಮಪ್ಪ ಹೆಸರು ಗೊತ್ತಾಗುತ್ತೆ, ಮೂಲ ಗೊತ್ತಾಗಲ್ಲ, ಸಿಕ್ಕಲ್ಲ.
ನಾವು ಯಾವ ಮೂಲ ಅನ್ನೋದೇ ಗೊತ್ತಿಲ್ಲ. ಈ ಬ್ರಹ್ಮಾಂಡಕ್ಕೆ ಮೂಲ ಅನ್ನೋದು ಕಾಲಜ್ಞಾನದಲ್ಲಿದೆ.
ಹಾಂ,
ಅದಕ್ಕೆ ಸಂಹಾರ ಯಾವಾಗ ಆಗುತ್ತೆ ಅಂತಲೂ ಕೂಡ ಕಾಲಜ್ಞಾನದಲ್ಲಿದೆ.
ಇದೆ.
ಎಷ್ಟೋ ಲಕ್ಷಾಂತರ ಕೋಟಿ ಹಿಂದೆ ಸೃಷ್ಟಿಯಾಗಿರ್ತಕ್ಕಂಥ ವರ್ಷಗಳ ಹಿಂದೆ, ಲಕ್ಷಾಂತರ ಕೋಟಿ ವರ್ಷಗಳ ಹಿಂದೆ ಸೃಷ್ಟಿಯಾಗಿರ್ತಕ್ಕಂಥದ್ದು ಬ್ರಹ್ಮಾಂಡ.
ಓಕೆ ಓಕೆ. ಹಾಂ. ಹ್ಞೂ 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 ಹ್ಞೂ
ಇದು ಕಾಲಜ್ಞಾನ ತಿಳಿಸ್ತಕ್ಕಂಥದ್ದು.
ಇದನ್ನು ಕೊನೆಯದಾಗಿ ತಿಳಿಸ್ಬೇಕಿತ್ತು ನಾವೆಲ್ಲ.
ಹೌದು
ಈಗ ಮುಂಚಿತವಾಗಿ ಹೇಳಿರ್ತೀರಿ, ಯಾಕಂದರೆ ಅರ್ಥವಾಗಲಿ ಅಂತ.
ಹೌದು ಹೌದು.
ನಾವಿಲ್ಲಿ ಜನಗಳು ಹುಟ್ಟಿದ್ದೀವಿ, ಯಾಕೆ ಹುಟ್ಟಿದ್ದೀವಿ ಪ್ರಶ್ನೆ ಮಾಡಿಕೊಂಡ್ರೆ ಏನೂ ಗೊತ್ತಿಲ್ಲ ನಮಗೆ. ನಾವೇನು ಮಾಡ್ತಿದ್ದೀವಿ, ಏನಕ್ಕೆ ಮಾಡ್ತಿದ್ದೀವಿ, ಒಂದು ಅರ್ಥವಿಲ್ಲ, ಏನೂ ಅರ್ಥ ಆಗ್ತಿಲ್ಲ.
ಏನಕ್ಕೆ ಮಾಡ್ತಾಯಿದ್ದೀವಿ, ಏನಕ್ಕೆ ಬರ್ತಾಯಿದ್ವಿ ಅಲ್ವಾ?
ನಾವು ಮಾಡ್ತಿರೋದೇ ನಮ್ಗೆ ಅರ್ಥ ಆಗ್ತಿಲ್ಲ. ಒಂದು ನಾವಿಲ್ಲಿ ಯಾಕೆ ಹುಟ್ಟಿದ್ದೀವಿ ಅನ್ನೋದು ಮನಸ್ಸಲ್ಲಿ ಒಂದು ಸೂಕ್ಷ್ಮತೆವಾಗಿ ಒಂದು ಪ್ರಶ್ನೆ ತಗೊಳ್ಳಿ.
ಕರೆಕ್ಟ್.
ರಾತ್ರಿ ಮಲಗೋ ಟೈಮಲ್ಲಿ, ರಾತ್ರಿ ಮಲಗೋ ಎಲ್ಲದನ್ನು ಏನೇನೋ ನಾವು ಯೋಚನೆ ಮಾಡ್ತಿರ್ತೀವಿ, ದಿನದ ಗೊಂಜಲ ಗಜ್ಜಾಟಗಳು, ಅವರು ಹೀಗೆ ಇವನಾಗೆ ಅದು ಹೀಗೆ ಅಂತೆಲ್ಲ.
ಹ್ಞೂ ಹೌದು. ಹ್ಞೂ
ಸೂಕ್ಷ್ಮವಾಗಿ ನಾವು ಏನು ಹುಟ್ಟಿರೋದು, ಮನುಷ್ಯ ಯಾಕಿದ್ದಾನೆ ಭೂಮಿ ಮೇಲೆ,
ಹ್ಞೂ
ಆ ಪ್ರಶ್ನೆಗೆ ಒಂದು ಕಿಂಚಿತ್ತು ಕೂಡ ಆ ಮನುಷ್ಯನಲ್ಲಿ ಉತ್ತರ ಇಲ್ಲ.
ಇಲ್ಲ, ತುಂಬ ಜನ ಇದರದ್ದು ಕಲ್ಪನೆ ತುಂಬ ನಮ್ಮ ವೀಕ್ಷಕರಿಗೆ ಒಂದು ಜ್ಞಾನ ಬೇರೆ ಥರ ಇದೆ. ಬೇರೆ ರೆಗ್ಯುಲರ್ ಆಗಿರೋರ್ಗಿಂತ ನಮ್ಮ ವೀಕ್ಷಕರಲ್ಲಿ ಕಾಲಜ್ಞಾನ ಈ ಎಪಿಸೋಡ್ಗಳನ್ನ ಅಬ್ಸರ್ವ್ ಮಾಡ್ತಾ ಇದ್ದಾಗ ಕಮೆಂಟ್ಗಳಲ್ಲಿ ಸುಮಾರು ಜನ ತಿಳಿಸಿದ್ದಾರೆ, ಅವ್ರದ್ದು ಕಲ್ಪನೆಗಳೇ ಬೇರೆ ಇದೆ. ಈ ಕಾನೂನು ವ್ಯವಸ್ಥೆ ಅವ್ರಿಗೆ ಅರಿವಿಲ್ಲ, ಅಂದರೆ ಇದು ಅವಶ್ಯಕತೆ ಇಲ್ಲ ಅನ್ನೋ ಥರ ಆಲ್ರೆಡಿ ಜ್ಞಾನ ಬಂದಿದೆ.
ಯಾವುದು ಕಾನೂನು
ಈ ಕಾನೂನು ನಾವೇನೀಗ ಕಾನೂನು ಇವಾಗ ಒಂದು ಚೌಕಟ್ಟಲ್ಲಿದ್ದೀವಿ, ಈ ವ್ಯವಸ್ಥೆಗೋಸ್ಕರ ಇದಿದೆ, ಅವಶ್ಯಕತೆ ಈಗ ಬೇಕಿದೆ ಅದು ಇದೆ.
ಕಲಿಯುಗಕ್ಕೆ ಬೇಕಾಗುತ್ತೆ,
ಬಟ್ ಇಲ್ಲಿ ಈ ರೀತಿಯಲ್ಲಿ ಕಾಲಜ್ಞಾನನ ಒಂದು ಈ ಸಮಾಜನ ಬೇರೆ ಇನ್ನೊಂದು ದೃಷ್ಟಿನಲ್ಲಿ ನೋಡಿದಾಗ ಇಲ್ಲಿ ಇದು ಎಲ್ಲ ನ್ಯಾಚುರಲಾಗಿ ಎಲ್ಲ ಅವಶ್ಯಕತೆಗೆ ಏನು ಬೇಕೋ ಅದೆಲ್ಲ ಇದೆ. ಇದನ್ನು ನಾವು ಯಾವ ಥರ ಎಷ್ಟು ಬೇಕೋ ಅಷ್ಟು ನಾವು ಬಳಸ್ಕೊಬೇಕು. ನಾವು ಜಾಸ್ತಿ ಆಸೆ ಪಡೋದ್ರಿಂದ ನಮಗದು ಸಿಕ್ಕಿಲ್ಲ ಅನ್ನೋ ಕೊರತೆಯಿಂದ ಕೊರಗ್ತಾ ಇದ್ದೀವಿ.
ಕೊರಗ್ತಾ ಇದ್ದೀವಿ ನಿಜ.
ಅದನ್ನು ಬಿಟ್ಬಿಟ್ರೆ ಇದು ನಾವು ಕರೆಕ್ಟಾಗಿದ್ದೀವಿ ಅನ್ನೋ ಥರ ಕಾಣಿಸ್ಬಿಡುತ್ತೆ.
ಹೆಚ್ಚು ಆಗ್ತಾನೇ ಇದೆ.
ಹೌದು,
ಒಂದು ಸೂಕ್ಷ್ಮತವಾಗಿ ನಾವು ನೀವು ಹೇಳಿದ ಮಾತು ತುಂಬ ಅದ್ಭುತವಾಗಿರ್ತಕ್ಕಂಥದ್ದು, ಅರ್ಥವಾಗಿರ್ತಕ್ಕಂಥ ಮಾತು.
ತುಂಬ ಇದು ಚೆನ್ನಾಗಿದೆ ಒಟ್ಟಿನಲ್ಲಿ ಇದು ಸಮಾಜಕ್ಕೆ.
ಯಾಕೆಂದರೆ ನಾವಿಲ್ಲಿ ಏನು ಮಾಡ್ತಿದ್ದೀವಿ, ನಾವು ಯಾಕೆ ಹುಟ್ಟಿದ್ವಿ, ಮನುಷ್ಯರು ಯಾರು ಭೂಮಿ ಮೇಲೆ ಅಧಿಕಾರ ಚಲಾಯಿಸ್ತಿದ್ದಾರೆ, ಯಾರು ಇವರೆಲ್ಲ ಭೂಮಿ ತಾಯಿ ಮೇಲೆ ಅಧಿಕಾರ ಚಲಾಯಿಸ್ತಿದ್ದೀವಿ, ನಾವುಗಳೆಲ್ಲ ಯಾರು ಪ್ರಕೃತಿಗೆ ತತ್ವವಿರುದ್ಧವಾಗಿ ಹೋಗ್ತಾ ಇದ್ದೀವಿ.
ಹ್ಞೂ ಹ್ಞೂ ಹೌದು. ಹ್ಞೂ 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 ಹೌದು,
ಈ ಬ್ರಹ್ಮಾಂಡದಲ್ಲಿ ಬರೀ ಭೂಮಿಯಲ್ಲಿ ಮಾತ್ರ ಮನುಷ್ಯರಿದ್ದಾರಾ, ಇನ್ನು ಬೇರೆ ಗ್ರಹಗಳಲ್ಲಿ ಯಾರ್ಯಾರಿದ್ದಾರೆ,
ಖಂಡಿತ. ಹ್ಞೂ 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 ಸೊ ಅಲ್ಲಿ ಏನೋ ಒಂದು ಇರಬೇಕಲ್ವ.
ಏನಿದ್ದಾವೆ? ಬರೀ ಭೂಮಿ ಮೇಲೆ ಇಷ್ಟೆಲ್ಲ ಇದೆ.
ಹ್ಞೂ
ಇದೆಲ್ಲ ಭೂಮಿ ನಶಿಸಿ ಹೆಂಗೋಗುತ್ತೆ ಕಾಲಜ್ಞಾನ ವಿಚಾರಗಳಲ್ಲಿ ಯಾವ ರೀತಿ ಸರ್ವನಾಶ ಆಗುತ್ತೆ ಸಂಪೂರ್ಣವಾಗಿ ಇದೆ.
ಹ್ಞೂ ಸೊ ಕಂಪ್ಲೀಟ್ ಎಂಡ್ವರೆಗೂ ಇದೆ ನಮಗೆ.
ಮನುಷ್ಯ ಯಾಕೆ ಹುಟ್ಟಿದ್ದಾನೆ ಅಂತಲೂ ಕೂಡ ಇದೆ, ಮನುಷ್ಯನ ಸೃಷ್ಟಿ ಮಾಡ್ತಿರ್ತಕ್ಕಂಥವ್ನು ಯಾರು ಅಂತಲೂ ಗೊತ್ತಿದೆ, ಪ್ರತಿಯೊಂದು ಕೂಡ ಇದೆ.
ಹಾಂ ಹಾಂ. ಸೊ ಇಲ್ಲಿ ನಾವು ಒಂದು ಕಲ್ಪನೆಯಲ್ಲಿ ಒಂದು ತಪ್ಪರ್ಥದಲ್ಲೋ ಇಲ್ಲಾಂದರೆ ಇದು ಗೊತ್ತಿಲ್ಲದೇ ಒಂದು ಭಾವನೆಯಲ್ಲೋ ಮಂಗನಿಂದ ಮಾನವ ಅನ್ನೋದು ಒಂದು ವರ್ಡ್ ಇದೆ.
ಭಾವನೆಗಳು ನಾವು
ಅದು ನನಗೆ ಇವಾಗಲೂ ಕೂಡ ಅದನ್ನು ನಾನು ನಂಬೋದಿಲ್ಲ. ಏನಕ್ಕಂದರೆ ಈಗ ಮಂಗಗಳು ಹಂಗೆ ಇದ್ದಾವೆ, ಹಾಗೇ ಇದ್ದಾವೆ. ಮಂಗನಿಂದ ಮಾನವ ಆದಮೇಲೆ ಮಂಗಗಳು ಇರಬಾರ್ದಿತ್ತು, ಬಟ್ ಮಂಗಗಳ ಪಾಡ್ಕವು ಇದ್ದಾವೆ.
ಇರಬಾರ್ದಿತ್ತು.
ಇಲ್ಲಿ ಗೊರಿಲ್ಲನೂ ಅದೇ ಥರ ಬರುತ್ತೆ. ಇನ್ನು ಸುಮಾರು ಪ್ರಾಣಿಗಳು ಒಂದು ನಮ್ಮ ಒಂದು DNAಗೆ ಮ್ಯಾಚ್ ಆಗೋ ಥರ ಒಂದಷ್ಟು ಪ್ರಾಣಿಗಳಿದ್ದಾವೆ. ಬಟ್ ಅದು ಸಪ್ರೇಟ್ ಪ್ರಾಣಿಗಳೇ.
ಖಂಡಿತ ಖಂಡಿತ ಖಂಡಿತ
ಮನುಷ್ಯ ಹುಟ್ಟಿದ್ದು ಮನುಷ್ಯನ ರೀತಿಯಲ್ಲೇ, ಎಲ್ಲೋ ಬದಲಾಗಿ ಮನುಷ್ಯ ಆಗಿದ್ದಲ್ಲ ಇದು.
ಯಾಕಂದರೆ ಬೇರೆ ಪ್ರಾಣಿಗಳು ಈಗ ಬೇಜನ್ ಬದಲಾಗಬೇಕಿತ್ತು, ಬದಲಾಗಿ ಏನೇನೋ ಆಗಬೇಕಿತ್ತು, ಯಾವ ಆಗಿಲ್ಲ.
ನಿಜ. ಈಗ
ಮನುಷ್ಯ ಬದಲಾಯಿತು ಅಂದರೆ ಇದನ್ನು ನಂಬೋದು ಕಷ್ಟ ಐತೆ ಗುರುಗಳೇ.
ನಿಜ, ಹೌದು, ಅದ್ಭುತವಾಗಿ ನೀವು ಯೋಚನೆ ಮಾಡಿರ್ತಕ್ಕಂಥದ್ದು ನಿಜ.
ಹ್ಞೂ
ಒಂದು ಪ್ರಶ್ನೆ, ಇದನ್ನು ನೀವು ಮಾತಾಡಿದ್ದು ಪ್ರಶ್ನೆ ಅಂತಲೇ ಅನ್ಕೊಬೋದು, ಉದ್ದವಾಗಿ ಮಾತಾಡಿರೋದು ಖಂಡಿತ.
ಹ್ಞೂ ಹೌದು
ನೀವು ಊಹೆ ಮಾಡಿರೋದು ಮಂಗನಿಂದ ಮಾನವ ಅನ್ನೋದಕ್ಕಿಂತ ನಶಿಸಿ ಹೋಗಬೇಕಿತ್ತು.
ಹೌದು
ಆ ಕೋತಿಗಳ ಸಾಲು ಅಂತ ನಾವೇನು ಹೇಳ್ತೀರೋ ಆ ಸಾಲ ಇರ್ತಿರ್ಲಿಲ್ಲ, ನಶಿಸಿ ಹೊರ್ಟೋಗ್ಬೇಕಿತ್ತು.
ಹೌದು. ಹ್ಞೂ
ಆದ್ದರಿಂದ ಈ ಮನುಷ್ಯ ಈಗ ಒಂದು ಕೋಳಿಯಿಂದ ಯಾವುದೋ ಒಂದು ಬಂಡೆನ ಸೃಷ್ಟಿ ಮಾಡೋಕ್ಕಾಗಲ್ಲ, ಅಥವಾ ಕೋಳಿ ಮೊಟ್ಟೆ ಮೊಟ್ಟೆ ಇಟ್ಟು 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 ಏನಾಗುತ್ತೆ, ಬದಲಾಗಲೇ ಇಲ್ಲ, ಹಾಗೇ ಇರುತ್ತೆ.
ಆಗಲ್ಲ, ಬದಲಾಗಿಲ್ಲ, ಆಗಿಲ್ಲ, ಹಾಗೇ ಇದೆ.
ಇದು ಮನುಷ್ಯನ ಸಂಪರ್ಕ ಏನಿದೆಯೋ ಲಕ್ಷಾಂತರ ವರ್ಷಗಳು, ಸಾವಿರ ಕೋಟಿ ಲಕ್ಷಾಂತರ ವರ್ಷಗಳಿಂದ ನಡ್ಕೊಂಬಂದಿರ್ತಕ್ಕಂಥದ್ದು.
ಹ್ಞೂ ಹ್ಞೂ ಹ್ಞೂ
ಈಗ ಸಂತಾನ ಜಾಸ್ತಿ ಆಗಿದೆ ಅಷ್ಟೇ,
ಹೌದು ಹೌದು. ಕಡಿಮೆ ಇತ್ತಾಗ ಕಾಡು ಅರಣ್ಯ ಜಾಸ್ತಿ ಇತ್ತು, ಸಂಪರ್ಕ ಇರಲಿಲ್ಲ.
ಕಡಿಮೆ ಸಂತಾನಗಳು ಜಾಸ್ತಿ ಆಯಿತು, ಆ ರೀತಿ ಬೆಳೀತಾ ಬಂದ್ವಿ.
ಹ್ಞೂ
ನಿಮ್ಮ ಖಂಡಿತ ಒಳ್ಳೆಯ ಊಹೆ, ಒಳ್ಳೆ ಪ್ರಶ್ನೆ ಇದು ಕೂಡ.
ಅಲ್ಲ, ಇದು 100% ಈಗ ಇದನ್ನು ಕರೆಕ್ಟಾಗಿ ಗಮನ ಇಟ್ಟು ಯಾರಾದರೂ ಅಬ್ಸರ್ವ್ ಮಾಡಿದ್ರೆ ಅವ್ರಿಗೂ ಅರ್ಥ ಆಗಿಬಿಡುತ್ತೆ ಗುರುಗಳೇ.
ನಿಜ ನಿಜ.
ಯಾಕಂದರೆ ಇದು ನಾನು ಸುಮಾರು ಸರಿ ಇದನ್ನು ಸುಮಾರು ಈ ಎರಡೂ ಕಡೆ ಅರ್ಥ ಮಾಡಿಕೊಂಡು ಅದು ಫೈನಲ್ ಇಲ್ಲ, ಇದು ಹಿಂಗಾಗಿಲ್ಲ, ಇದು ಕಲ್ಪನೆಯಲ್ಲಿ ಇದನ್ನು ಯಾರೋ ಹೋಲಿಕೆ ಮಾಡಿ ಬರೆದಿದ್ದಾರೆ ಸೊ ಅಂದ್ಕೊಂಡು ಈ ಥರ.
ಹೌದು, ಹೋಲಿಕೆಗಳು ಮಾಡಿ ಈಗ ಕೆಲವೊಂದು ಗಾದೆಗಳನ್ನ ಹೋಲಿಸ್ತಿರ್ತಾರೆ, ಕೆಲವೊಂದು ಬೈಗಳ ಅದೆಲ್ಲ ಕೆಲವೊಂದು ಹಾಕ್ಕೊಂಡು ಮ್ಯಾಚ್ ಮಾಡಿ ಮ್ಯಾಚ್ ಮಾಡಿ ಮಾಡ್ತಿರ್ತಾರೆ ಅಷ್ಟೇ.
ಹ್ಞೂ ಹೌದು, ಮ್ಯಾಚ್ ಆಗುತ್ತೆ, ಅದು ಒಂದಕ್ಕೊಂದು ಸಿಂಕ್ ಆಗಿಬಿಡುತ್ತೆ.
ಊಹೆ ಪಾಹೆಗಳವೆಲ್ಲ ನಮಗೆ ಖಚಿತವಾಗಿ ಅದನ್ನು ಸರಾಗವಾಗಿ ಖಚಿತಪಡಿಸೋರು ಯಾರೂ ಇಲ್ಲ.
ಹೌದು ಹೌದು. ಹ್ಞೂ ಹ್ಞೂ ಹೌದು ಗುರುಗಳೇ.
ಊಹೆ ಪಾಹೆಗಳು. ಈ ಬ್ರಹ್ಮಾಂಡ ಅಂತ ಮಾತಾಡ್ತೀವಿ, ಆ ಸೃಷ್ಟಿ ಹೇಗಾಯಿತು, ಕಾಲಜ್ಞಾನದಲ್ಲಿ ಏನು ಉಲ್ಲೇಖ ಮಾಡಿದ್ದಾರೆ.
ಹ್ಞೂ ಹ್ಞೂ
ಕೆಲವರು ವ್ಯಂಗ್ಯ ಮಾಡ್ತಿರ್ತಾರೆ, ಏ ಬಿಡಪ್ಪ ಹುಟ್ಟಿದ್ದೀನಿ ಸತ್ತೋಗ್ತೀನಿ ಹೋಗೋಣ.
ಅಷ್ಟೇ. ಆ ಜೀವನಕ್ಕೆ ಬೆಲೆನೇ ಇರಲ್ಲ ಅವ್ರಿಗೆ. ಏನೋ ತಿಂದ್ವಿ, ಏನೋ ಬದುಕಿದ್ವಿ, ಏನೋ ಹೋದ್ವಿ, ಅಷ್ಟೇ ಅಷ್ಟೇ.
ಹೌದು, ಪ್ರಾಣಿ ಜೀವನ ಆಗುತ್ತೆ.
ಅದೊಂದು ಜವಾಬ್ದಾರಿ ಇಲ್ಲ.
ಈ ಮನುಷ್ಯನ ಯಾಕೆ ಸೃಷ್ಟಿ ಮಾಡಿರ್ತಾನೆ ಭಗವಂತ?
ಹ್ಞೂ
ಸೃಷ್ಟಿಕರ್ತ ಭಗವಂತ ಎಲ್ಲ ಅದನ್ನು ಸೃಷ್ಟಿ ಮಾಡಿದ ಮನುಷ್ಯನ ಯಾಕೆ ಸೃಷ್ಟಿ ಮಾಡಿದ್ದಾನೆ, ಅವನ ಕರ್ತವ್ಯ ಪಾಲನೆ ಮಾಡಬೇಕಾಗಿರೋದೇನು?
ಹ್ಞೂ ಹ್ಞೂ ಹ್ಞೂ
ಒಂದು ಉದಾಹರಣೆ, ನಾವು ಮಾಡ್ತಿರೋ ಕೆಲಸ ಬಿಟ್ಟು ಬೇರೆ ಏನೋ ಮಾಡೋಕ್ಕೆ ಹೋಗ್ತಾ ಇದ್ದೀವಿ,
ಅಲ್ವಾ? ಹೌದು.
ಮಾಡ್ತಿರೋ ಕೆಲಸ ಬಿಟ್ಟು ಬೇರೆ ಏನೋ ಮಾಡ್ತಿದ್ದೀವಿ, ಬೇರೆ ಏನೋ ಮಾಡಿಕೊಂಡು ಟರ್ನ್ ಮಾಡ್ಕೊಂಡು ಇದೆಲ್ಲ ನಾವು ಅದಕ್ಕೂ ಉದಾಹರಣೆ ಕೊಟ್ಟಿದ್ದಾರೆ ಕಾಲಜ್ಞಾನದಲ್ಲಿ, ಯಾರು ಟರ್ನ್ ಮಾಡ್ತಿದ್ದಾರೆ ಅಂತ, ಮಾಡ್ತಿರೋ ಯಾರು ಟರ್ನ್ ಮಾಡ್ತಿದ್ದಾರೆ, ನಾವು ಯಾಕೆ ಹಿಂಗೆ ಆಗ್ತಿದ್ದೀವಿ, ಏನು ಅದು, ಇದಕ್ಕೆಲ್ಲ ಅರ್ಥಗಳೇನು, ಇದೆಲ್ಲ ಯಾಕೆ ಸೃಷ್ಟಿ ಆಯಿತು?
ಅರ್ಧಕ್ಕೆ ಬಿಟ್ಟು ಬೇರೆ ಕಡೆ ಅಬ್ಸರ್ವ್ ಆಗ್ತಾ ಇದೆ. ಹಾಂ, ಓಕೆ. ಹ್ಞೂ ಹ್ಞೂ ಹ್ಞೂ
ಬ್ರಹ್ಮಾಂಡದಲ್ಲಿ ಇರ್ತಕ್ಕಂಥ ಗ್ರಹಗಳು ಅಥವಾ ಕಣ್ಣು ಕಾಣದೇ ಇರೋಂಥ ಗ್ರಹಗಳು, ವಿಜ್ಞಾನಿಗೂ ಕೂಡ ಪ್ರಶ್ನೆ ಆಗಿ ನಿಂತಿರತಕ್ಕಂಥ ಗ್ರಹಗಳು, ನಂತರ ವಿಜ್ಞಾನದಲ್ಲಿ ಆಗದೇ ಇರೋಂಥ ಕೆಲಸ ದೈವ ಕಾಲಜ್ಞಾನ ಮಾಡ್ತಾ ಇದೆ.
ಹ್ಞೂ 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 ಹಾಂ.
ಅದು ಆ ಕೆಲಸ ನಿಭಾಯಿಸ್ಕೊಂಡು ಹೋಗ್ತಿದೆ. ಅದು ಯಾವ್ಯಾವ ರೀತಿ ನಿಭಾಯಿಸ್ಕೊಂಡು ಹೋಗುತ್ತೆ, ಕಾಲಜ್ಞಾನದಲ್ಲಿ ಅಗೋಚರ ಶಕ್ತಿಗಳು ಯಾವ ರೀತಿ ಉತ್ಪತ್ತಿ ಹುಟ್ಟಿದೆ, ಯಾವ ರೀತಿ ಎದ್ದು ಬರ್ತವೆ ಹೊರಗಡೆ ಧ್ವಂಸ ಮಾಡೋದಕ್ಕೆ ಏನೇನಾಗುತ್ತೆ.
ಹ್ಞೂ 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 ಹ್ಞೂ
ನಮ್ಮಲ್ಲಿ ಒಂದು ನಿಮ್ಮ ವಿಡಿಯೋ ಮುಖಾಂತರ ನಮಗೊಂದು ಪ್ರಶ್ನೆಗೆ ಬಂದಿತ್ತು, ಹಾಗಿದ್ದರೆ
ಹ್ಞೂ ಹ್ಞೂ
ಎಲ್ಲ ಕಾಲಜ್ಞಾನಿಗಳು ಹೇಳೋರೆಲ್ಲ ನಿಜವಾ ಅಂತ
ಹ್ಞೂ.
ಈ ಪ್ರಶ್ನೆ ನೆನಪು ಬಂದಿದ್ದ ಕೂಡಲೇ ಅದನ್ನ ಮಾತಾಡೋಕ್ಕೆ ಇಷ್ಟಪಟ್ಬಿಡ್ತೀವಿ.
ಖಂಡಿತ.
ಇದೆಲ್ಲ ಪುರಾಣಗಳಷ್ಟೇ, ಯಾರು ಬೇಕಾದರೂ ಕಾಲಜ್ಞಾನ ಹೇಳ್ಬೋದು ಅಂತ ಹೇಳಿದ್ದಾರೆ.
ಹ್ಞೂ.
ಯಾಕೆಂದರೆ ಒಂದು ಎಕ್ಸ್ಪೀರಿಯನ್ಸ್, ಅನುಭವ <laughs> ನೋಡಿ, ಎಕ್ಸ್ಪೀರಿಯನ್ಸ್ ಅನುಭವ ಸರಿಯೇ.
ಹೌದು. ಹಾಂ. ಹ್ಞೂ ಹ್ಞೂ.
ನಾವು ಅವರು ಪ್ರಶ್ನೆಗೆ ಉತ್ತರ ಕೇಳ್ಬಿಡ್ತೀರಿ ಅವತ್ತು, ಈ ಕಾರ್ಯಕ್ರಮ ನೋಡ್ಕೊಂಡೇ ಅವ್ರ ಉತ್ತರ ಹುಡ್ಕೊಂಡ್ಲಿ.
ಓಕೆ. ಹ್ಞೂ ಹ್ಞೂ
ಸರಿಯೇ, ಎಲ್ಲರೂ ಕಾಲಜ್ಞಾನ ಅನುಭವಕ್ಕೆ ಎಲ್ಲರೂ ಕಾಲಜ್ಞಾನ ಹೇಳೋದು.
ಹ್ಞೂ.
ಯಾಕೆ ಬೆಳ್ಳಣಿಕೆ ಮಾತ್ರ ಕಾಲಜ್ಞಾನಿಗಳಿದ್ದಾರೆ?
ರೇರು, ಎಲ್ಲರೂ ಆಗಿಲ್ಲ.
ಅನುಭವ 100 150 ವರ್ಷ, ಯಾರೋ 1000 ವರ್ಷ 100 ವರ್ಷ ಎಲ್ಲ ಬದುಕಿದ್ದಾರೆ. ಅವ್ರು ಯಾರು ಅವರೆಲ್ಲ ಯಾಕೆ, ಅವ್ರಿಗೆ ಎಷ್ಟು ಅನುಭವಗಳಾಗಿರುತ್ತೆ, ಅವು ಯಾಕೆ ಕಾಲಜ್ಞಾನಿಗಳಾಗಿಲ್ಲ?
150 ವರ್ಷ ಗಂಟನೂ ಬದುಕಿರೋ ಉದಾಹರಣೆಗಳಿದ್ದಾವೆ. ಹೌದೌದು, ಆಗಿಲ್ಲ.
ಮತ್ತು ಜನಗಳಿಗೆ ಯಾಕೆ ಒಳ್ಳೆಯ ಸಂದೇಶವನ್ನು ತಿಳಿಸ್ಲಿಲ್ಲ?
ಹ್ಞೂ.
ಒಂದು ಪವಾಡಗಳನ್ನು ಮಾಡಿ ಯಾಕೆ ತೋರಿಸಲಿಲ್ಲ?
ಹೌದು.
ಒಂದು ಪ್ರಕೃತಿನ ಹರ್ತಕ್ಕಂಥದ್ದು ಯಾಕೆ ಮಾಡಲಿಲ್ಲ?
ಹ್ಞೂ ಹ್ಞೂ ಹ್ಞೂ.
ಪ್ರಕೃತಿನ ಒಂದು ಜನಗಳಿಗೆ ಈ ರೀತಿ ನೋಡ್ಕೊಬೇಕು, ದೇವರನ್ನು ಪೂಜೆ ಮಾಡ್ತಕ್ಕಂಥದ್ದು, ಒಂದು ಪವಾಡಗಳನ್ನ ಮಾಡ್ತಕ್ಕಂಥದ್ದು, ಹೇಳುವಳಿಕೆ ಅವರೆಲ್ಲ ಯಾಕೆ ಮಾಡಲಿಲ್ಲ?
ಹೌದು ಹೌದು. ಹ್ಞೂ. ಖಂಡಿತ.
ಬರೀ ಹೇಳ್ಬೋದು, ನನ್ನ ಜೀವನದಲ್ಲಿ ಅನುಭವ ಕೆಟ್ಟದ್ದು ಮಾಡಬೇಡ, ಒಳ್ಳೇದು ಮಾಡಬೇಡ ಅಂತ ಹೇಳ್ಬೋದು ಅಷ್ಟೇ.
ಹ್ಞೂ ಹ್ಞೂ
ಅವರೆಲ್ಲ ಒಂದು ಕಾಲಜ್ಞಾನಿನ ತಿಳಿಸ್ತಕ್ಕಂಥದ್ದು ಕಾಲಜ್ಞಾನಿಗಳೇ ಬಿಟ್ಟರೆ ಬೇರೆ ಇನ್ಯಾರೂ ಅಲ್ಲ.
ಹ್ಞೂ.
ಅವ್ರ ಬಗ್ಗೆ ನಾವು ದೂಷಣೆ ಮಾಡೋದೋದಾಗ ನಾವು ಪಾಪಗಳಿಗೆ ಒಳಗಾಗ್ತೀವಿ.
ಹೌದು. ಕೆಲವರು ಇದು ಸತ್ಯದ ಮಾತು. ಯಾಕೆಂದರೆ ಕೆಲವೊಂದು ವಿಚಾರಗಳಲ್ಲಿ ನಮ್ಮಲ್ಲಿ ಇನ್ನೂ ತುಂಬ ಗುರುಗಳಿದ್ದಾರೆ, ದೊಡ್ಡ ಮಟ್ಟದಲ್ಲಿ ಗುರುಗಳಿದ್ದಾರೆ.
ಹೌದು ಹೌದು, ಮಹಾನ್ ಭಾವರಿದ್ದಾರೆ.
ಸೊ ಅವರು ಕೂಡ ಅವ್ರ ಕಾಲಜ್ಞಾನಿಗಳಲ್ಲ, ಅವ್ರ ವಿಚಾರಗಳನ್ನ ಸ್ಪೀಚ್ ಕೊಡ್ತಾರೆ, ಮೋಟಿವೇಶನ್ ಸ್ಪೀಚ್ ತುಂಬ ಇದಾವೆ ಅವು. ಕೆಲವೊಂದು ಪರಿಹಾರಗಳನ್ನೋದಕ್ಕಿಂತ ಕೆಲವೊಂದು ಈ ಪ್ರಕೃತಿನ ಉಳಿಸೋದಕ್ಕೆ ಕೆಲವೊಂದಷ್ಟು ಇದು ಮಾಡಿದ್ರು ಅವರು.
ಮಾಹಿತಿಗಳು
ಒಂದಷ್ಟು ಕಲೆಕ್ಷನ್ ಮಾಡೋದು, ಒಂದಷ್ಟು ಕೆಲಸಗಳು ಮಾಡಿದ್ರು, ಆ ನಿಟ್ಟಿನಲ್ಲಿ ಮಾಡಿದ್ದಾರೆ. ಬಟ್ ಅವ್ರಿಗೆ ಗೊತ್ತಿಲ್ಲ, ಅದು ಗೊತ್ತಿಲ್ಲದೇ ನಾನು ಮಾಡ್ತಾರೋದು ಒಳ್ಳೇದು ಅಂತ ಮಾಡಿದರು. ಬಟ್ ಮೊನ್ನೆ ಪ್ರವಾಹಗಳು ಬಂದಾದಾಗ ಸುಮಾರು ಅವರು ಮಾಡಿರೋ ಒಂದಷ್ಟು ಕೆಲಸಗಳು ಅದು ಒಳ್ಳೇದಕ್ಕೆ ಅವ್ರು ಮಾಡಿದರು. ಬಟ್ ಅವ್ರಿಗೆ ಇದು ನಾನೀಗ ಮಾಡ್ತಾ ಇರೋದು ಮುಂದೆ ಹೋಗುತ್ತೆ ಅನ್ನೋ ಜ್ಞಾನ ಇಲ್ದಿರೋದು ಮಾಡಿದ್ದಕ್ಕೆ ಪ್ರವಾಹಗಳಲ್ಲಿ ಅದೆಲ್ಲ ಕೊಚ್ಕೊಂಡು ಹೋಗ್ಬಿಡ್ತು. ಅಲ್ಲಿ ತುಂಬ ನಷ್ಟನೂ ಆಯಿತು.
ನಶಿಸಿ ಹೋಗುತ್ತೆ,
ಅದು ಮಾಡಿದ್ದು ಅದೇ ಹೊಳೆನಲ್ಲಿ ಹುಣಸೆಹಣ್ಣು ತೊಳ್ದಂಗೆ ಆಗಿಬಿಡ್ತು.
ಹುಣಸೆಹಣ್ಣು ತೊಳೆದ ಹಾಗೆ.
ಅಂದರೆ ಅದು ಗುರುಗಳಿದ್ದಾರೆ, ಒಳ್ಳೆ ಜ್ಞಾನವೂ ಇದೆ, ಬಟ್ ಕಾಲಜ್ಞಾನ ಮುಂದೆ ಏನಾಗುತ್ತೆ ಅನ್ನೋ ಅರಿವಿಲ್ಲ, ಹಾಗಾಗಿ ಅದು ವೇಸ್ಟ್ ಆಗ್ತಾಯಿದೆ.
ಹೌದು, ಖಂಡಿತ. ಗುರು ಅಂದ ಕೂಡಲೇ ಮುಂದಿನ ಕಾರ್ಯಕ್ರಮ ನಿಧಾನಕ್ಕೆ ಅದರ ಬಗ್ಗೆ ಮಾತಾಡ್ತಾ ಮಾತಾಡ್ತಾ ಹೋಗ್ತಾ ಇರೋಣ. ಗುರು ಯಾದರೆ ಯಾರು, ಗುರು ಯಾಗಿರಬೇಕು, ಗುರು ಯಾಗಿರಬೇಕು, ನಂತರ ಅವನನ್ನು ಗುರುನ ಕಲಿಯುಗ ಇದು, ಗುರುನ ಅರ್ಥ ಮಾಡ್ಕೊಳೋದು ಹೇಗೆ, ನಾವು ಗುರುವನ್ನು ಪರೀಕ್ಷೆ ಮಾಡೋದು ಹೇಗೆ,
ಹ್ಞೂ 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 ಹ್ಞೂ
ಗುರು ಅಂದರೆ ಹೇಗಿರಬೇಕು, ಅವನ ನಡವಳಿಕೆ, ಗುರು ಅಂದರೆ ಏನು, ಅವನ ದಾರಿ ಯಾವುದು ಅಂತ ಮುಂದಿನ ಕಾರ್ಯಕ್ರಮದಲ್ಲಿ.
ಹ್ಞೂ
ಒಳ್ಳೆಯ ಗುರು ಯಾರು, ಅದರಲ್ಲಿ ಈ ಕೆಲವರು ಮೋಸ ಮಾಡ್ತಕ್ಕಂಥವ್ರು ಇದ್ದಾರೆ, ಒಳ್ಳೆಯ ಮಹಾನುಭಾವರು ಇದ್ದಾರೆ.
ಹ್ಞೂ ಹ್ಞೂ ಇದ್ದಾರೆ.
ಅದರಲ್ಲಿ ಒಳ್ಳೆಯವ್ರನ್ನ ಆಯ್ಕೆ ಮಾಡ್ಕೊಳೋದು ಹೇಗೆ ಅಂತ ಮತ್ತು ಕೆಟ್ಟೋರನ್ನು ಹರಿದ್ಕೊಳೋದು ಹೇಗೆ, ಮತ್ತು ಒಳ್ಳೆಯವ್ರನ್ನ ನಾವು ಆಯ್ಕೆ ಮಾಡಿಕೊಂಡು ನಮ್ಮ ಒಂದು ಶಿಷ್ಯಸ್ಥಾನ, ಒಂದು ಗುರುಸ್ಥಾನ ನಾವು ಯಾಕೆ ತುಂಬ್ಕೊಬೇಕು, ಶಿಷ್ಯಸ್ಥಾನ ಅವ್ರಿಗೆ ಯಾಕೆ ಕೊಡಬೇಕು ಅನ್ನೋದನ್ನು ನೀಟಾಗಿ ನಾವು ಮಾತಾಡ್ತಾ ಹೋಗೋಣ ಕಾರ್ಯಕ್ರಮಗಳಲ್ಲಿ.
ಹ್ಞೂ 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 ಹ್ಞೂ
ಮತ್ತು ಈ ಬ್ರಹ್ಮಾಂಡಗಳ ಬಗ್ಗೆ ಮಾತಾಡ್ತಿದ್ರಿ, ಅದ್ರ ಬಗ್ಗೆನೂ ಕೂಡ ಗ್ರಹಗಳು ಎಲ್ಲೆಲ್ಲಿದ್ವು, ಹೇಗೆ ಹೇಗೆ ಧ್ವಂಸ ಮಾಡಿದ್ರು ವಸಂತರಾಯರು.
ಹೌದು. ಹ್ಞೂ ಹ್ಞೂ
ಇವತ್ತು ಆಗಿನ ಹಿಂದಿನ ಅದು ಗ್ರಹಗಳನ್ನು ಧ್ವಂಸ ಮಾಡುವಾಗ ಯಾವ್ಯಾವ ಅವತಾರ ಎತ್ತಿದ್ರು, ಅವತಾರಗಳು ಯಾವ್ಯಾವ ಅವತಾರ ಎತ್ತಿದ್ರು.
ಹ್ಞೂ ಹ್ಞೂ ಓಕೆ.
ಇವತ್ತು ಈ ಗ್ರಹಕ್ಕೆ ವಸಂತರಾಯರು, ಆಗಿನ ಹಿಂದಿರೋ 93 ಕೋಟಿ ಗ್ರಹಗಳನ್ನು ಧ್ವಂಸ ಮಾಡೋದಕ್ಕೆ ಯಾವ ಅವತಾರಗಳೆತ್ತಿದ್ರು ಅಂತ ಅವತಾರಗಳ ಬಗ್ಗೆ ಅವರ ಮಾಡಿರ್ತಕ್ಕಂಥ ಕಾಲಜ್ಞಾನಗಳಲ್ಲಿ ಅವತಾರಗಳು, ನಂತರ ಗ್ರಹಗಳನ್ನು ಧ್ವಂಸ ಮಾಡೋದಕ್ಕೆ ಏನೇನು ಪ್ರಯೋಗ ಮಾಡಿದ್ರು ಅಂತ ಹೇಳ್ಬಿಟ್ಟು ಹೇಳೋದಕ್ಕೆ ನಾವು ಇಷ್ಟಪಡ್ತೀರಿ.
ಹ್ಞೂ
ಮುಂದಿನ ಕಾರ್ಯಕ್ರಮನ ಇದೇ ರೀತಿ ಮುಂದುವರಿಸ್ತಾ ಹೋಗೋಣ. ಅದಕ್ಕೆ
ಖಂಡಿತ ಒಂದಷ್ಟು ಒಳ್ಳೆ ತುಂಬ ಕ್ಯೂರಿಯಾಸಿಟಿ ಕ್ರಿಯೇಟ್ ಮಾಡಿದ್ದೀರ ಎಂಡಲ್ಲಿ ನೀವು. ಯಾಕಂದರೆ ಈ ಗುರು ಬಗ್ಗೆ ಆಗ್ಬೋದು ಮತ್ತು ಈ ಬ್ರಹ್ಮಾಂಡದ ಬಗ್ಗೆ ಎಷ್ಟೇ ಮಾಹಿತಿ ನೀವು ಹೇಳ್ತಾ ಹೋದರೂ ಅದು ಅನ್ಸ್ಯಾಟಿಸ್ಫ್ಯಾಕ್ಷನ್ ಅನ್ಬೋದು, ಅಂದರೆ ಸಾಕಾಗೋದಿಲ್ಲ, ನೀವು ಇನ್ನೂ ಹೇಳಬೇಕು ಅನ್ನೋ ಥರ ಒಂದು ಕಲ್ಪನೆ ಬರುತ್ತೆ. ಯಾಕಂದರೆ ಅಷ್ಟು ದೊಡ್ಡದಾಗಿ ಕಾಣುತ್ತೆ ಬ್ರಹ್ಮಾಂಡ.
ಹೌದು,
ಸೊ ವೀಕ್ಷಕರೇ, ಇದು ಬ್ರಹ್ಮಾಂಡದ ವಿಚಾರ. ಅದರಲ್ಲೂ 90 ಕೋಟಿನ ನೀವು ಹೇಳಿದ್ದು, 93 ಕೋಟಿ ಗ್ರಹಗಳನ್ನು ಅಲ್ಲಿ ವೀರಬ್ರಹ್ಮೇಂದ್ರ ಸ್ವಾಮಿಗಳು ಅಂದರೆ
93 ಕೋಟಿ ವೀರ ವಸಂತರಾಯರು,
ವಸಂತರಾಯರು ಬೇರೆ ಬೇರೆ ಅವತಾರಗಳಲ್ಲಿ ಅವುಗಳನ್ನು ಕೂಡ ಅಲ್ಲಿ ತೊಂದರೆ ಆಗೋ ಒಂದು ಗ್ರಹಗಳನ್ನ ಮಾತ್ರ ಅವರು ದುಷ್ಟ ಗ್ರಹಗಳನ್ನ ಹಾಳು ಮಾಡಿದ್ದಾರೆ, ನಾಶ ಮಾಡಿದ್ದಾರೆ ಅಂತೇಳಿ ತಿಳಿಸಿದ್ದಾರೆ.
ದುಷ್ಟ ಗ್ರಹಗಳು.
ಅದು ಕಾಲಜ್ಞಾನದಲ್ಲಿ ಇದೆ ಅಂತೇಳಿ ಹೇಳಿದ್ದಾರೆ ಗುರುಗಳು. ನೆಕ್ಸ್ಟ್ ಎಪಿಸೋಡ್ಗಳಲ್ಲಿ ಅವುಗಳದ್ದು ನನಗೂ ಕೂಡ ಇಂಟ್ರೆಸ್ಟ್ ಇದೆ ಅದ್ರ ಬಗ್ಗೆ ಮಾಹಿತಿ ಕೇಳೋದಕ್ಕೆ. ಸೊ ಅವುಗಳನ್ನ ಮಿಸ್ ಮಾಡದೆ ನೋಡಿ. ನೆಕ್ಸ್ಟ್ ಎಪಿಸೋಡಲ್ಲಿ ನಾವು ತಿಳಿಸ್ಕೊಡೋ ಪ್ರಯತ್ನ ಮಾಡ್ತೀವಿ. ನಮಸ್ಕಾರ.
ನಮಸ್ಕಾರ.